ನಿಮಗೆ ಸ್ವಾಗತ ಅಂತ ಹೇಳ್ತಾ, SSLC ಗಣಿತ ಪರೀಕ್ಷೆ 2 ಮತ್ತು 3ಕ್ಕಾಗಿ ನಾವು ನಿಮಗೆ ಪಾಸಿಂಗ್ ವಿಡಿಯೋಗಳನ್ನು ಕೊಡ್ತಾ ಇದ್ದೀವಿ. ಸೊ ಖಂಡಿತವಾಗಿ ಅವುಗಳನ್ನು ನೋಡಿ ಅಂತ ಹೇಳ್ತಾ, ವಿಡಿಯೋನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ಫಸ್ಟ್ ಪಾರ್ಟಲ್ಲಿ ನಾನು ಮೊದಲ ಎರಡು ಪಾಠಗಳ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಕ್ವಶನ್ಸನ್ನು ಕೊಟ್ಟಿದ್ದೆ. ಸೊ ಖಂಡಿತವಾಗಿ ಅವುಗಳನ್ನು ನೋಡಿ ಅಂತ ಹೇಳ್ತಾ, ಸೊ ಇವತ್ತು ಮೂರನೇ ಪಾಠ, ಎರಡು ಚರಾಕ್ಷರಗಳುಳ್ಳ ರೇಖಾತ್ಮಕ ಸಮೀಕರಣಗಳ ಜೋಡಿಗಳಲ್ಲಿ. ಸೊ ಫಸ್ಟ್ ಸಾಮಾನ್ಯ ರೂಪ ನೆನಪಿಟ್ಕೊಡ್ರಿ. A one x plus b one y plus c one is equal to 0, a two x plus b two y plus c two is equal to 0. ಸ್ವಲ್ಪ ಸಾಮಾನ್ಯ ರೂಪ ಅಂತ ಒಂದು ಮಾರ್ಕ್ಸಿಗೆ ಕೇಳಿದರೆ ನಿಮಗೆ ಕೇಳ್ತಾರೆ. ಇದಿತ್ತಂದರೆ ಇದೇನು ಹೋಲಿಕೆ, ನಕ್ಷೆ ರೂಪ, ಪರಿಹಾರಗಳ ಸಂಖ್ಯೆ, ಸಮೀಕರಣದ ಸ್ಥಿರತೆ ವೆರಿ ಮೋಸ್ಟ್ ಇಂಪಾರ್ಟೆಂಟ್. ಇಲ್ಲಿಂದ ಖಂಡಿತವಾಗಿ ನಿಮಗೆ ಪ್ರಶ್ನೆಗಳು ಬರ್ತವೆ. ಅನುಪಾತ a one divided by a two is not equal to b one by b two ಆದರೆ ಇವು ಛೇದಿಸ್ತಕ್ಕಂಥ ರೇಖೆಗಳು ಒಂದೇ ಪರಿಹಾರ ಅಥವಾ ಅನನ್ಯ ಆಗಿರ್ತಾವ. ಸಮೀಕರಣದ ಸ್ಥಿರತೆ ಸ್ಥಿರನೇ ಇರ್ತದೆ. A one divided by a two is equal to b one divided by b two is equal to c one divided by c two. ಇದು ನಕ್ಷೆ ಐಕ್ಯಗೊಳ್ತಾವ. ಸೊ ಇದು ಅಪರಿಮಿತ ಪರಿಹಾರ ಅಥವಾ ಅನಂತ ಆಗಿರ್ತದೆ. ಇದರ ಸಮೀಕರಣ ಅವಲಂಬಿತ ಅಥವಾ ಅವಲಂಬಿತ ಸ್ಥಿರ ಆಗಿರ್ತದೆ. Last, a one divided by a two is equal to b one divided by b two is not equal to c one divided by c two. ಇದು ಸಮಾಂತರವಾಗಿರ್ತದೆ. ಸೊ ಇದು ಪರಿಹಾರಗಳು ಇರೋದಿಲ್ಲ. ಇದು ಅಸ್ಥಿರವಾಗಿರ್ತಕ್ಕಂಥ ಸಮೀಕರಣ ಆಗಿರ್ತದೆ. ಇದನ್ನು ನೋಡ್ಕೊಡ್ರಿ, ಖಂಡಿತವಾಗಿ ಒಂದು ಮಾರ್ಕ್ಸ್ ನಿಮಗೆ ಸಿಗ್ತದೆ. ಇನ್ನು ಭಾಳ ಈಸಿಯಾಗಿ ನಿಮಗೆ ಕೇಳ್ತಾರೆ ಫ್ರೆಂಡ್ಸ್, ಏನಪ್ಪ ಅಂದರೆ ವರ್ಜಿಸೋ ವಿಧಾನದಿಂದ ನೀವೇನು ಮಾಡಬೇಕು, ಸಮೀಕರಣಗಳನ್ನು ಬಿಡಿಸ್ಬೇಕು ಅಂತಕ್ಕಂಥದ್ದು. ಇಲ್ಲಿ ಮೂರು ಸಮೀಕರಣಗಳಿದ್ದಾವೆ. ಸೊ ಮೂರು ಸಮೀಕರಣಗಳಲ್ಲಿ ಒಂದೊಂದಾಗಿ ನಾನು ನಿಮಗೆ ಹೇಳ್ತೀನಿ. ಸೊ ಖಂಡಿತವಾಗಿ ನಿಮಗೆ ಗೊತ್ತಾಗ್ತದೆ. ಒಂದೇದು ನೋಡಿ, x plus y is equal to 5, two x minus three y is equal to 4. ಈ ಥರನಾಗಿ ನಿಮ್ಗೆ ಏನು ಕೊಡ್ತಾರೆ, ರೇಖಾತ್ಮಕ ಸಮೀಕರಣಗಳ ಜೋಡಿಗಳನ್ನು ವರ್ಜಿಸೋ ವಿಧಾನದಿಂದ ಬಿಡಿಸಿ ಅಂತ ಕೇಳ್ತಾರೆ. ಸೊ ಫಸ್ಟ್ ಬರ್ಕೊಡ್ರಿ, x one plus y is equal to 5 ಒಂದಾಗಿರಲಿ, two x minus three y is equal to 4 ಎರಡಾಗಿರಲಿ. Okay, so ಇಲ್ಲಿ ಸಮೀಕರಣ ಒಂದರಿಂದ ಎರಡನ್ನು ಗುಣಿಸಬೇಕು. ಸೊ ಗುಣಿಸಿದಾಗ ಎಷ್ಟು, ಎರಡರಿಂದ ಗುಣಿಸಿದಾರ. ಸೊ ಎಷ್ಟು ಬಂತು? Two x plus three y is equal to 10 ಬಂತು. ಆವಾಗ ಸಮೀಕರಣ ಮೂರರಿಂದ ಎರಡನ್ನು ಕಳಿಬೇಕು. ಆವಾಗ ಎಷ್ಟು ಬರ್ತದ? ವೈ ಬೆಲೆ ಬರ್ತದ. ಸೊ ವೈ ಬೆಲೆ ಎಷ್ಟು ಬರ್ತದ? ಸಿಕ್ಸ್ ಡಿವೈಡೆಡ್ ಬೈ ಫೈವ್ ಅಂತ ಬರ್ತದ. ಆವಾಗ ಈ ಸಿಕ್ಸ್ ಡಿವೈಡೆಡ್ ಬೈ ಫೈವನ್ನು ನಾವು ಏನು ಮಾಡಬೇಕಪ್ಪ ಫ್ರೆಂಡ್ಸ್ ಅಂದರೆ, ಒಂದನೇ ಸಮೀಕರಣದಲ್ಲಿ ಆದೇಶವನ್ನು ಮಾಡಬೇಕು. ಒಂದನೇ ಸಮೀಕರಣ x plus y equal to 6 ಅದ. ವೈ ಬೆಲೆ ಹಾಕೋಣ. X plus six divided by five equal to 5. X ಬೆಲೆ ಐದು minus six divided by five. So x equal to ಏನಾಗ್ತದಪ್ಪ ಅಂದ್ರೆ ಒಟ್ಟು 19 ಭಾಗಿಸು ಐದು ಅಂತ ಆಗ್ತದೆ. ಇಲ್ಲಿ ಸಮೀಕರಣಗಳ ಜೋಡಿ 19 ಭಾಗಿಸು ಐದು, ಆರು ಭಾಗಿಸು ಐದು ಆಗ್ತದೆ. ಇದನ್ನು ನೋಡ್ಕೊಡ್ರಿ. ಸ್ವಲ್ಪ ನಿಮಗೆ ಕನ್ಫ್ಯೂಷನ್ ಆದ್ರೆ ಆಗ್ಬೋದು. ಇದು ಭಾಳ ಈಸಿಯಾಗಿರ್ತಕ್ಕಂಥದ್ದು ಲೆಕ್ಕದ. ಸೊ ಇದನ್ನು ನೋಡಿ. ಸೊ ಎರಡನೇ ಲೆಕ್ಕ ಏನಿದೆ ಲೆಕ್ಕಪ್ಪ ಅಂದ್ರೆ, two x plus y is equal to 10, three x minus y is equal to 5. ಬರ್ಕೊಡ್ರಿ. Two x plus y is equal to 10 ಒಂದನೇ ಸಮೀಕರಣ, 3x minus y equal to 5 ಎರಡನೇ ಸಮೀಕರಣ ಬರೀರಿ. ಸಮೀಕರಣ 1 ಮತ್ತು 2ನ್ನು ಕೂಡಿಸಿದಾಗ ಅಂತ ಬರೆದು ಬರ್ಕೊಡ್ರಿ. 2x plus y equal to 10, 3x minus y equal to 5. ಈ ವೈ ಹೊತ್ತು, ಈ ವೈ ಹೊತ್ತು, ಎಷ್ಟು ಉಳಿತು? 5 ಎಕ್ಸ್ ಉಳಿತು. ಇದು 15 ಬಂತು. ಅವಾಗ ಎಕ್ಸನ ಬೆಲೆ ಏನಾಗ್ತದೆ ಅಂದ್ರೆ 15 ಭಾಗಿಸು 5 ಅಂದಾಗ 3 ಬರ್ತದ. ಇದೇ 3ನ್ನು ನಾವೇನು ಮಾಡೋಣ? ಸಮೀಕರಣ 1ರಲ್ಲಿ ಆದೇಶಿಸೋನು. ಸಮೀಕರಣ 1 ಏನಾದಪ್ಪ ಅಂತಂದ್ರೆ 2x plus y equal to 10. X ಬೆಲೆ 3 ಹಾಕಿದಾಗ ನಮ್ಗೆ ಎಷ್ಟು ಸಿಗ್ತದಪ್ಪ ಅಂತಂದ್ರೆ yes, 6 plus y equal to 10 ಅಂತ ಬರ್ತದೆ. ಅವಾಗ ವೈ ಬೆಲೆ ಕಂಡುಹಿಡಿಬೇಕಾದ್ರೆ ಸೊ 10 ಮೈನಸ್ 6 ಆಗ್ತದೆ, ವೈ ಬೆಲೆ 4 ಆಗ್ತದೆ. ಇಷ್ಟು ಲೆಕ್ಕ ನೀವೇನು ಮಾಡಬೇಕು? ಸೇಮ್ ಲೆಕ್ಕನೇ ಬರ್ತದೆ. ಸೊ ಇದೇ ಲೆಕ್ಕ ಏನು ಮಾಡಿದಾರಪ್ಪ ಅಂದ್ರೆ ಅವರು ಇಲ್ಲಿ ಕೊಟ್ಟಿದ್ದಾರೆ ಫ್ರೆಂಡ್ಸ್ ನಿಮಗೆ. ಸೊ ಯಾವತ್ತಪ್ಪ ಅಂತಂದ್ರೆ yes, 3x plus y is equal to 9, 4x plus y is equal to 11. So simple ಅದ. 3x plus y is equal to 9 ಮೊದಲನೇ ಸಮೀಕರಣ, 4x plus y is equal to 11 ಎರಡನೇ ಸಮೀಕರಣ. ಎರಡರಲ್ಲಿ ಒಂದನ್ನು ಕಳಿಬೇಕು. ಸೊ ಯಾವುದು ದೊಡ್ಡದದ? 2x plus Y 11 ದೊಡ್ಡದದ. ಸೊ ಹೀಗಾಗಿ ಕಳೆಯೋಣ. ಕಳೆದಾಗ ವೈ ವೈ ಹೋಗ್ತದ. ಸೊ ಎಕ್ಸ್ 4 ಎಕ್ಸರಲ್ಲಿ 3 ಎಕ್ಸ್ ಹೋದರೆ ಕೇವಲ 1 ಎಕ್ಸ್ ಆಗ್ತದೆ. 11ರಲ್ಲಿ 9 ಹೋದ್ರೆ 2 ಆಗ್ತದೆ. Very easy. So ಎಕ್ಸನ ಬೆಲೆ ಎಷ್ಟಾಯ್ತು? 2 ಅಂತಾನೆ ಬಂತು. ಇದೇ ಎರಡರ ಬೆಲೆನ ಒಂದರಲ್ಲಿ ಹಾಕಿ 3x plus y equal to 9ರಲ್ಲಿ X value 2ನ್ನು ಹಾಕೋಣ. ಸೊ ಎಷ್ಟಾಗ್ತದಪ್ಪ ಎಕ್ಸ್ ವ್ಯಾಲ್ಯೂ ಹಾಕಿದಾಗ? 6 plus y equal to 9 ಆಗ್ತದೆ. ಅವಾಗ y equal to 9 minus 6 ಅಂದ್ರೆ ವೈ ವ್ಯಾಲ್ಯೂ ಎಷ್ಟಾಯ್ತು? 3 ಆಯ್ತು. ಸೊ ಈ ಥರನಾಗಿ ನೀವೇನು ಮಾಡ್ಬೋದು? ಬಿಡಿಸ್ಬೋದು. ಇವೆಲ್ಲ ಲೆಕ್ಕಗಳನ್ನು ನೀವೇನು ಮಾಡಬೇಕಪ್ಪ ಅಂತಂದರೆ ಪ್ರಾಕ್ಟೀಸ್ ಮಾಡಬೇಕು. ಖಂಡಿತವಾಗಿ ನಿಮಗೆ ಏನಾಗ್ತದಪ್ಪ ಅಂದ್ರೆ 2 ಮಾರ್ಕ್ಸ್ಗಳನ್ನು ಆರಾಮಾಗಿ ನೀವು ಪಡಿತೀರಿ. ಯಾವ ವಿಧಾನ? ವರ್ಜಿಸುವ ವಿಧಾನದಿಂದ ಸಮೀಕರಣಗಳನ್ನು ಬಿಡಿಸ್ತಕ್ಕಂಥದ್ದು. ಇನ್ನು 4 ಮಾರ್ಕ್ಸ್ ಗ್ರಾಫ್ ಅದ ಫ್ರೆಂಡ್ಸ್. ಸೊ 4 ಮಾರ್ಕ್ಸ್ ಗ್ರಾಫಲ್ಲಿ ವೆರಿ ಈಸಿಯಾಗಿರ್ತಕ್ಕಂಥದ್ದು ಅದ. ಸೊ ಲೆಕ್ಕ ನೋಡಿ ಹೇಗೆ ಬಿಡಿಸ್ಬೇಕು. 2x plus y equal to 6, 2x minus y equal to 2. ನಕ್ಷಾ ವಿಧಾನದಿಂದ ಬಿಡಿಸಿ ಅಂತ ಕೇಳಿದರೆ 2x plus y equal to 6 ಮೊದಲನೇದಾಗಿರಲಿ. ಅವಾಗ ವೈ ಈಕ್ವಲ್ ಟು 6 ಮೈನಸ್ 2x ಆಗ್ತದೆ. ಸೊ ಅವಾಗ ಏನಾಗ್ತದಪ್ಪ ಅಂದ್ರೆ ನಮ್ಗೆ ವ್ಯಾಲ್ಯೂಗಳನ್ನು ಸಿಗ್ತಾವೆ. ಆಮೇಲೆ 2x minus y equal to 2 ಮೊದಲದಾಗಿರಲಿ. ಅವಾಗ ವೈ ವ್ಯಾಲ್ಯೂ ಎಷ್ಟಾಗ್ತದೆ? ಮೈನಸ್ 2 ಪ್ಲಸ್ 2x ಆಗ್ತದೆ. ಅವಾಗ ನಮ್ಗೆ ಏನಾಗ್ತದಪ್ಪ ಅಂದ್ರೆ ಈ ವ್ಯಾಲ್ಯೂಗಳು ಸಿಗ್ತಾವೆ. ಅವಾಗ ನೀವು ಗ್ರಾಫಲ್ಲಿ ಫಸ್ಟ್ ಮೇಲೆ ಏನು ಬರಿಬೇಕಪ್ಪ ಅಂದ್ರೆ ಪ್ರಮಾಣವನ್ನು ಬರಲೇಬೇಕು. ಸೊ ಪ್ರಮಾಣ ಎಕ್ಸ್ ಅಕ್ಷ 1 ಸೆಂಟಿಮೀಟರ್ ಈಕ್ವಲ್ ಟು 1 ಮಾನ, ವೈ ಅಕ್ಷ 1 ಸೆಂಟಿಮೀಟರ್ ಈಕ್ವಲ್ ಟು 1 ಮಾನ. ಏನೂ ಬರಲಿಲ್ಲ ಅಂದ್ರೆ ಸೊ ಗ್ರಾಫಲ್ಲಿ ಈ ಥರ ನೀವೇನು ಮಾಡಬೇಕು? ಅಡ್ಡಗೆರೆ. ಸೊ ಇಲ್ಲಿರ್ತಕ್ಕಂಥದ್ದು ಏನಿದೆ? ವೈ ಅಕ್ಷದಲ್ಲಿರ್ತಕ್ಕಂಥ ಗೆರೆ ಆಗಿರ್ಬೋದು, ಆಮೇಲೆ ಎಕ್ಸ್ ಅಕ್ಷದಲ್ಲಿರ್ತಕ್ಕಂಥ ಗೆರೆಗಳನ್ನು ನೀವೇನು ಮಾಡಬೇಕಪ್ಪ ಅಂತಂದರೆ ಹಾಕಬೇಕು. ಸೊ ಇಷ್ಟು ಹಾಕಿದ್ರು ಕೂಡ ನಿಮಗೆ ಓನ್ಲಿ ಗೆರೆಗಳನ್ನು ಹಾಕಿದ್ರು ಕೂಡ ನಿಮ್ಗೆ ಏನು ಮಾಡ್ತಾರಪ್ಪ ಅಂದ್ರೆ 1 ಮಾರ್ಕ್ಸ್ ಆರಾಮಾಗಿ ನಿಮ್ಗೆ ಏನು ಮಾಡ್ತಾರೆ? ಕೊಡ್ತಾರೆ. ವೆರಿ ಈಸಿಯಾಗಿ ನೀವು ಪಾಯಿಂಟ್ ಔಟ್ಗಳನ್ನು ಮಾಡ್ಬೋದು. ಗ್ರಾಫ್ಗಳನ್ನು ಬಿಡಿಸೋದನ್ನು ಕಲ್ಕೊಡ್ರಿ. ಸೊ ಖಂಡಿತವಾಗಿ ನಿಮಗೆ ಒಳ್ಳೆಯ ಅಂಕಗಳು ಸಿಗ್ತಾವೆ. ಇನ್ನೊಂದು ಗ್ರಾಫನ್ನು ಬಿಡಿಸಿದ್ದಾರೆ. 2x minus y is equal to 2, 4x minus y is equal to 4. So ತೊಗೊಳ್ರಿ, 2x minus y equal to 2 ಮೊದಲ ಕೊಡ್ರಿ, ಮೈನಸ್ ವೈ ತೆಗಿರಿ, 2 minus 2x, y value ಏನಾಗ್ತದೆ?
Minus 2 plus 2x. So ಅದರ ಬಿಂದುಗಳು ಸಿಗ್ತಾವೆ. ಆಮೇಲೆ same 4x minus y is equal to 4, minus y ತೆಗಿರಿ, ಅವಾಗ 4 ಮೈನಸ್ 4x ಬರ್ತದೆ. ಸೊ ಅವಾಗ ವೈ ವ್ಯಾಲ್ಯೂಗಳು ಸಿಗ್ತಾವೆ. ಸೊ ಈ ಥರನಾಗಿರ್ತಕ್ಕಂಥ ಗ್ರಾಫನ್ನು ಹಾಕಿ ನೀವು ಏನು ಮಾಡ್ಬೋದು ಫ್ರೆಂಡ್ಸ್, ಆರಾಮಾಗಿ ಬಿಡಿಸಿದ್ರೆ 4 ಅಂಕಗಳು ನಿಮಗೆ ಸಿಗ್ತವೆ. ನಿಮ್ಮ ಎಕ್ಸಾಮ್ಗೆ ಬರ್ತಕ್ಕಂಥ ಗ್ರಾಫ್ ಲೆಕ್ಕಗಳು ಇವೇ ಆಗಿದ್ದಾವೆ. ಸೊ ಖಂಡಿತವಾಗಿ ಪ್ರಾಕ್ಟೀಸ್ ಮಾಡಿ. ಸೊ ಖಂಡಿತವಾಗಿ ಇಲ್ಲಿಂದ ನೀವು ಏನಾಗ್ತೀರಪ್ಪ ಅಂತಂದ್ರೆ 4 ಮಾರ್ಕ್ಸ್ಗಳನ್ನು ಗ್ರಾಫಿಂಗ್ ಲೆಕ್ಕಗಳಲ್ಲಿ ಕಲಿತೀರಿ. ಭಾಳ ಈಸಿ ಅದ, ಹೊಟ್ಟೆ ಬಿಟ್ಟು ಬರಕ್ಕೆ ಹೋಗಬೇಡ್ರಿ. ಇನ್ನು ವರ್ಗ ಸಮೀಕರಣಗಳ ಪಾಠಕ್ಕೆ ಬರೋಣ. ವರ್ಗ ಸಮೀಕರಣದ ಆದರ್ಶ ರೂಪ ಗೊತ್ತಿರಲಿ. A x square plus b x plus c is equal to 0, 1 ಮಾರ್ಕ್ಸಿಗೆ ಕೇಳ್ತಾರೆ. ವರ್ಗ ಸಮೀಕರಣದ ಸೂತ್ರ x equal to minus b plus or minus root b square minus 4ac divided by 2a. ಶೋಧಕ delta is equal to b square minus 4ac. ಮೂಲಗಳ ಸ್ವಭಾವ ಡೆಲ್ಟಾ is equal to 0 ಆದಾಗ ವಾಸ್ತವ ಮತ್ತು ಸಮ, ಡೆಲ್ಟಾ is greater than 0 ಆದಾಗ ವಾಸ್ತವ ಮತ್ತು ವಿಭಿನ್ನ, delta is smaller than 0 ಆದಾಗ ಊಹಾ ಸಂಖ್ಯೆಗಳಾಗಿರ್ತವೆ. ಇದು ನಿಮಗೆ ಗೊತ್ತಿರಲಿ. ಇನ್ನು ಅಪವರ್ತನ ವಿಧಾನದಿಂದ ವರ್ಗ ಸಮೀಕರಣಗಳನ್ನು ಬಿಡಿಸ್ಲಿಕ್ಕೆ ನಿಮಗೆ ಕೇಳ್ತಾರೆ. ಇದು ಕೂಡ 2 ಅಂಕದ ಒಂದು ಫಿಕ್ಸ್ ಆಗಿ ಬರ್ತಕ್ಕಂಥ ಲೆಕ್ಕ. ಲೆಕ್ಕ ಹೆಂಗೆ ಕೊಡ್ತಾರೆ ಅಂದ್ರೆ 3x square minus 5x plus 2 is equal to 0, ಈ ಸಮೀಕರಣವನ್ನು ಅಪವರ್ತನ ವಿಧಾನದಿಂದ ಬಿಡಿಸಿ ಅಂತ ಕೊಡ್ತಾರೆ. ಸೊ ಲೆಕ್ಕ ಬರ್ಕೊಡ್ರಿ, 3x square minus 5x plus 2 is equal to 0. ಅವಾಗ ಈ ಲೆಕ್ಕವನ್ನು ನೀವು ಹೀಗೂ ಬಿಡಿಸ್ಬೋದು. ಹೊಡೆ ತಗೋಬೇಕು 5xನ್ನು ಯಾವ ಥರ ಹೊಡ್ಕೋತೀರಿ? ಎಸ್, ಇದು 5 ಬರಬೇಕು, ಓಕೆನಾ? ಇಲ್ಲಿ 3x square minus 3x minus 2x plus 2 is equal to 0. ಇಲ್ಲಿ ಎಕ್ಸ್ ಮೈನಸ್ 1 ಕಾಮನ್ ತೆಗಿತಾರೆ. ಸೊ ಅವಾಗ ನಮಗೆ ವ್ಯಾಲ್ಯೂಗಳು ಆರಾಮಾಗಿ ಏನು ಮಾಡ್ತಾವಪ್ಪ ಅಂದ್ರೆ x is equal to 1, x is equal to 2/3 ಸಿಗ್ತದೆ. ಮೂಲಗಳು 1 ಮತ್ತು 2/3 ಆಗಿರ್ತವೆ. ಇದು ನಿಮಗೆ ಗೊತ್ತಿರಬೇಕು. ಇಲ್ಲಿ ಕೂಡ ಸೇಮ್ ಅದ ನೋಡ್ರಿ. ಸೊ ಇದು ಹೇಗೆ ಬಿಡಿಸ್ಬೋದಪ್ಪ ಅಂತಂದ್ರೆ 2x square minus x minus 3 equal to 0, ಇದನ್ನು ಕೂಡ ಅಪವರ್ತನ ವಿಧಾನದಿಂದ ಬಿಡಿಸಲಿಕ್ಕೆ ಕೊಟ್ಟಿದ್ದಾರೆ. ಸೊ ಇದನ್ನು ಕೂಡ -3 ಡಿವೈಡೆಡ್ ಬೈ 2 1 ಅಂತ ಇದೆ. ಸೊ ಇದನ್ನು ಕೂಡ ನೀವೇನು ಮಾಡ್ಬೋದು, ಬಿಡಿಸ್ಬೋದು. ಇವೆಲ್ಲ ಲೆಕ್ಕಗಳು ನಿಮ್ಗೆ ಏನಿದಾವಪ್ಪ ಅಂದ್ರೆ ಪ್ರಾಕ್ಟೀಸ್ ಮಾಡಲಿಕ್ಕಿದಾವ. ಸೊ ಖಂಡಿತವಾಗಿ ನೀವುಗಳನ್ನ ಏನು ಮಾಡ್ರಪ್ಪ ಅಂದ್ರೆ ಸ್ಕ್ರೀನ್ಶಾಟ್ ತೊಗೊಂಡು ಲೆಕ್ಕಗಳನ್ನು ಬಿಡಿಸಿ. ಇನ್ನು ಬಹಳ ನಿಮ್ಗೆ ಏನು ಮಾಡ್ತಾರಪ್ಪ ಅಂದ್ರೆ ಶೋಧಕಗಳ ಬೆಲೆಗಳನ್ನು ಕಂಡುಹಿಡಬೇಕು, ವರ್ಗ ಸಮೀಕರಣದ ಮೂಲಗಳ ಸ್ವಭಾವವನ್ನು ವಿವೇಚಿಸ್ತಕ್ಕಂಥ ಲೆಕ್ಕಗಳು. ಸ್ವಲ್ಪ ನೀವು ಅದನ್ನು ತಲೆ ಓಡಿಸ್ಬೇಕಾಗ್ತದೆ, ತಲೆ ಓಡಿಸಿ ಕಂಡುಹಿಡಬೇಕು. ಇಲ್ಲಿ ಶೋಧಕದ ಸೂತ್ರ ಗೊತ್ತಿರಲಿ, ಯಾವ್ದು ಹಾಕಬೇಕು, b square minus 4ac ಅಂತಕ್ಕಂಥ ಸೂತ್ರವನ್ನು ಹಾಕಿ ನೀವು ಲೆಕ್ಕಗಳನ್ನು ಇಲ್ಲಿ ಬಿಡಿಸಬೇಕು. ಈ ಸೂತ್ರ ಹಾಕಿ ವ್ಯಾಲ್ಯೂಗಳನ್ನು ಮಾಡಿದರೂ ಕೂಡ ಆರಾಮಾಗಿ ಪಡಿತೀರಿ. ಒಂದು ಲೆಕ್ಕ ಹೇಳ್ತೀನಿ, 2x square minus 3x plus 5 is equal to 0, ಈ ಸಮೀಕರಣದ ಶೋಧಕದವನ್ನು ಕಂಡುಹಿಡಿರಿ, ಮೂಲಗಳ ಸ್ವಭಾವವನ್ನು ಬರೀರಿ. ಲೆಕ್ಕ ಬರ್ಕೋರಿ, 2x square minus 3x plus 5 is equal to 0. ಇದನ್ನು a x square plus b x plus c is equal to 0 ರೂಪದಲ್ಲಿನೇ ಬರಿಬೇಕು. ಆವಾಗ ಎ ಅಂದರೆ ಎಷ್ಟು ಬತ್ತು? 2 ಬತ್ತು. ಬಿ ಅಂದಾಗ -3 ಬತ್ತು, ಸಿ ಅಂದಾಗ 5 ಬತ್ತು. ಆವಾಗ ಶೋಧಕದ ಸೂತ್ರ ಎ Delta is equal to b square minus 4ac. ವ್ಯಾಲ್ಯೂಗಳನ್ನು ಬರೀರಿ. ಬಿ ವ್ಯಾಲ್ಯೂ ಎಷ್ಟದ? 3 ಹೋಲ್ ಸ್ಕ್ವೇರ್, ನಾಲ್ಕಕ್ಕೆ ನಾಲ್ಕು ಇಡ್ರಿ, ಏದು ಎರಡು ಅದ, ಸಿದ ಐದು ಅದ. ಅವಾಗ 3 ಹೋಲ್ ಸ್ಕ್ವೇರ್ ಅಂದಾಗ 9, ನಾಲ್ಕು ಮೇಲೆ ನಾಲ್ಕು ಎರಡಲೆ ಎಂಟು, ಎಂಟು ಐದ್ಲ 40. ಅವಾಗ ಮೈನಸ್ 31 ಬರ್ತದೆ. ಅವಾಗ ಇದೇನಾಗ್ತದಪ್ಪ ಅಂದ್ರೆ ವಾಸ್ತವ ಮೂಲಗಳನ್ನು ಹೊಂದಿಲ್ಲ ಅನ್ನೋದನ್ನು ನೀವೇನು ಮಾಡ್ಬೋದು, ಬರಿಬೋದು. ಇಷ್ಟು ಈಸಿಯಾಗಿರ್ತಕ್ಕಂಥ ಲೆಕ್ಕಗಳನ್ನು ನೀವೇನು ಮಾಡಬೇಕು ಫ್ರೆಂಡ್ಸ್, ಬಿಡಿಸ್ಲಿಕ್ಕೆ ಪ್ರಯತ್ನವನ್ನು ಮಾಡಬೇಕು. ಸೊ ಇಲ್ಲಿ ಕೂಡ ಒಟ್ಟು 4 ಲೆಕ್ಕಗಳನ್ನು ಬಿಡಿಸಿದ್ರು. ಈ ಲೆಕ್ಕಗಳನ್ನು ನೀವು ಪ್ರಾಕ್ಟೀಸ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಇನ್ನೊಂದಷ್ಟು ಪ್ರಶ್ನೆ ಉತ್ತರಗಳೊಂದಿಗೆ.